ipl 2025 restart ಬಗ್ಗೆ mass mega blockbuster updates ಇದ್ದಾವೆ. ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಐದರಿಂದ ಆರು ಬೆಂಕಿ ಅಪ್ಡೇಟ್ಸ್ ಇದ್ದಾವೆ. ಗೊತ್ತು, ಸಾಕಷ್ಟು ಐಪಿಎಲ್ ಫ್ಯಾನ್ಸ್ಗೆ ಸಾಕಷ್ಟು ಡೌಟ್ಸ್ ಇದಾವೆ. ಆದ್ರೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಡೌಟ್ಸ್ಗೆ ಎಲ್ಲ ಆನ್ಸರ್ ಸಿಗುತ್ತೆ. ಸೊ ipl 2025 restart exactly ಯಾವ ಡೇಟಿಗೆ ಆಗುತ್ತೆ ಮತ್ತು very very important, foreign players available ಇರ್ತಾರ ಅಥವಾ ಇಲ್ಲ, ಫಾರಿನ್ ಪ್ಲೇಯರ್ಸ್ ಮತ್ತೆ ಯಾವಾಗ ಇಂಡಿಯಾಗೆ ಎಂಟ್ರಿ ಕೊಡ್ತಾರೆ ಮತ್ತು ವೆನ್ಯೂಸ್ ಯಾವ್ಯಾವು, ಫಸ್ಟ್ ಮ್ಯಾಚ್ ಯಾವುದು, ಇದು ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಐಪಿಎಲ್ ಚೇರ್ಮನ್ ಅರುಣ್ ಧುಮಲ್ ಅವರ ಬಾಯಿಂದ ಬಂದಂತಹ ಒಂದು ಬಿಗ್ ಸ್ಟೇಟ್ಮೆಂಟ್ ಏನು? ಸೊ ಈ ಒಂದು ipl 2025 restart ಬಗ್ಗೆ. ಸೊ ಇದ್ರ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಸೊ ಅದಕ್ಕೆ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ ipl 2025 restart ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೇನೆ. ಸೊ ಸ್ಟ್ರೈಟ್ ಅವೇ ನಿನ್ನೆ ಒಂದು ಹ್ಯೂಜ್ ಅಪ್ಡೇಟ್ ಬಂತು. ಸೊ ಸಾಯಂಕಾಲ ಸೊ ಇಂಡಿಯಾ ಮತ್ತು ಪಾಕಿಸ್ತಾನ್ ಆ ಒಂದು ವಾರು ಸೀಸ್ ಫೈರ್ ಆಗಿದೆ, ಅಂದ್ರೆ ಯುದ್ಧ ಕ್ಲೋಸ್ ಆಗಿದೆ. ಸೊ ಈಗ ಯುದ್ಧ ಕ್ಲೋಸ್ ಆಗಿದೆ ಅಂತಂದ್ರೆ ಡೆಫಿನೆಟ್ಲಿ ipl 2025 on ಅಂತ ಅರ್ಥ ಆಯ್ತು. ಸೊ ಈಗ ಇಂಡಿಯಾ ಮತ್ತು ಪಾಕಿಸ್ತಾನ್ ಆ ಒಂದು ವಾರು ಕಂಟಿನ್ಯೂ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಾವು ಕೊನೆಯಲ್ಲಿ ಡಿಸ್ಕಸ್ ಮಾಡೋಣ. ಸೊ ಯಾವಾಗ ಈ ಒಂದು ಇಂಡಿಯಾ ಮತ್ತು ಪಾಕಿಸ್ತಾನ ಆ ಒಂದು ವಾರು ಕ್ಲೋಸ್ ಆಯ್ತು ಅಂತ ರಿಪೋರ್ಟ್ ಬಂತು, straight away Times of India report ಮಾಡಿತು. ಸೊ ಈಗ ipl 2025 on next week start ಆಗುತ್ತೆ ಅಂತೇಳಿ ಒಂದು ಬಿಗ್ ರಿಪೋರ್ಟ್ ಬಂತು. ಸೊ ಯಾವಾಗ ಈ ಒಂದು ರಿಪೋರ್ಟ್ ಬಂತು, ಸಾಕಷ್ಟು ಐಪಿಎಲ್ ಫ್ಯಾನ್ಸ್ಗೆ ತುಂಬಾ ಖುಷಿ ಆಯ್ತು, ಮತ್ತೆ ನಾವು ಐಪಿಎಲ್ ನ ನೋಡಬಹುದು ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ. ಸೊ ipl 2025 restart ಗುರು, ನೆಕ್ಸ್ಟ್ ವೀಕ್ 15ನೇ ತಾರೀಕು ಅಥವಾ 16ನೇ ತಾರೀಕು ಸೊ ಮತ್ತೆ ಐಪಿಎಲ್ restart ಆಗುತ್ತೆ ಅಂತೇಳಿ ಬಿಗ್ ರಿಪೋರ್ಟ್ ನ ಮಾಡಿದ್ದಾರೆ. ಮತ್ತು ಫಸ್ಟ್ ಮ್ಯಾಚ್ ಆಬ್ವಿಯಸ್ ಆಗಿ ಲಾಸ್ಟ್ ಡಿಸಿ ವರ್ಸಸ್ ಪಂಜಾಬ್ ಕಿಂಗ್ಸ್ ಆ ಒಂದು ಮ್ಯಾಚ್ ಕ್ಯಾನ್ಸಲ್ ಆಗಿತ್ತು. ಸೊ ಆ ಒಂದು ಮ್ಯಾಚ್ ನ ಮತ್ತೆ ನಮ್ಮ ಬಿಸಿಸಿಐದವರು ಇಲ್ಲಿ ರೀಸ್ಟಾರ್ಟ್ ಮಾಡಿದ್ರೆ ಅದೇ ಫಸ್ಟ್ ಮ್ಯಾಚ್ ಆಗಿ ಆಡ್ತಾರೆ, ಡಿಸಿ ವರ್ಸಸ್ ಪಂಜಾಬ್ ಕಿಂಗ್ಸ್. ಈ ಒಂದು ಮ್ಯಾಚ್ ಅಲ್ಲಿ 10 ಓವರ್ ಕಂಪ್ಲೀಟ್ ಆಗಿತ್ತು. ಆದ್ರೆ ಈ ಒಂದು ಮ್ಯಾಚ್ ಫಸ್ಟ್ ಬಾಲಿಂದ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿಯಾಗಿ ವೆನ್ಯೂಸ್ ಯಾವ್ಯಾವಪ್ಪ ಅಂತ ಕೇಳಿದ್ರೆ, ಆಬ್ವಿಯಸ್ಲಿ ಆಗಿ ನಮ್ಮ ಬಿಸಿಸಿಐದವರು ಯಾವ ರೀತಿ ಪ್ಲಾನ್ ಮಾಡಿದರೆ ಎಕ್ಸಾಕ್ಟ್ಲಿ ಅದರ ಪ್ರಕಾರ ಹೋಗುತ್ತೆ. ಆದ್ರೆ ಒಂದೇ ಒಂದು ಚೇಂಜ್ ಆಗುತ್ತೆ, ಅಲ್ಲಿ ಧರ್ಮಶಾಲಾ ಒಂದು ಬಿಟ್ಕೇಸಿ ಎಲ್ಲಾ ಗ್ರೌಂಡ್ ಅಲ್ಲಿ ಮ್ಯಾಚ್ ಅನ್ನ ಆಡಿಸ್ತಾರೆ. ಇದು ಹ್ಯೂಜ್ ಅಪ್ಡೇಟ್ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ಗೆ. ಸೊ ಖುಷಿಯಲ್ಲಿದ್ದಾರೆ. ಆದ್ರೆ ನಮ್ಮ ಐಪಿಎಲ್ ಚೇರ್ಮನ್ ಅರುಣ್ ಧುಮಲ್ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ipl 2025 restart ಬಗ್ಗೆ ನಮ್ಮ ನ್ಯೂಸ್ ರಿಪೋರ್ಟರ್ಸ್ ಸುಮ್ನೆ ಇರ್ತಾರ? ಯಾವಾಗ ಈ ipl 2025 restart ಆಗುತ್ತೆ ಅಂತೇಳಿ ಕಾಯ್ತಾ ಇದ್ರು. ಸೊ ಯಾವಾಗ ಅನೌನ್ಸ್ಮೆಂಟ್ ಬಂತು, ಇಂಡಿಯಾ ಮತ್ತು ಪಾಕಿಸ್ತಾನ್ ಆ ಒಂದು ವಾರು ಸೀಸ್ ಫೈರ್ ಆಯ್ತು ಅಂತೇಳಿ ಅನೌನ್ಸ್ಮೆಂಟ್ ಬಂತು, ಸ್ಟ್ರೈಟ್ ಅವೇ ನಮ್ಮ ನ್ಯೂಸ್ ರಿಪೋರ್ಟ್ಸ್ ಎಲ್ಲ ಓಕೆಸಿ ಸೊ IPL chairman Arun Dhumal ಅವರಿಗೆ ಕ್ವಶನ್ ಆಗಿ ಕೇಳಿದರೆ, ಮತ್ತೇನೋ ಗುರು, ಇಂಡಿಯಾ ಮತ್ತು ಪಾಕಿಸ್ತಾನ್ ಆ ಒಂದು ವಾರು ಸೀಸ್ ಫೈರ್ ಆಗಿದೆ, ಸೊ IPL 2025 restart ಬಗ್ಗೆ ಸೊ ಏನಾದ್ರು ಪ್ಲಾನ್ ಇದೆಯಾ ಅಂತೇಳಿ ಕ್ವಶನ್ ಕೇಳಿದರೆ, ಸ್ಟ್ರೈಟ್ ಅವೇ ಅರುಣ್ ಧುಮಲ್ ಅವರು ಒಂದು ಆನ್ಸರ್ ಮಾಡಿದರೆ. ಏನಪ್ಪಾ ಅಂದ್ರೆ, so cease fire just announcement ಆಗಿದೆ, IPL restart ಬಗ್ಗೆ ಯೋಚನೆ ಮಾಡ್ತೀವಿ. ಸೊ ಡೇಟ್ಸ್, ವೆನ್ಯೂಸ್ ಎಲ್ಲಾನು ಟೀಮ್ ಓನರ್ಸ್ ಮತ್ತು ಬ್ರಾಡ್ಕಾಸ್ಟರ್ಸ್, ಅದೇ ರೀತಿಯಾಗಿ ಸ್ಟೇಕ್ ಹೋಲ್ಡರ್ಸ್ ಜೊತೆ ಕುಂತು ಡಿಸ್ಕಸ್ ಮಾಡಿ ಕೊನೆಯ ನಿರ್ಧಾರ ಮಾಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್, ನಾವು ಗೌರ್ಮೆಂಟ್ ಜೊತೆ ಡಿಸ್ಕಸ್ ಮಾಡಿ ಇವತ್ತು ಕೊನೆಯ ನಿರ್ಧಾರ ಮಾಡ್ತೀವಿ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸೊ ಇವತ್ತೇ ಒಂದು ಬಿಗ್ ಮೀಟಿಂಗ್ ಇದೆ ಈ ಒಂದು IPL 2025 ರೀಶೆಡ್ಯೂಲ್ ಬಗ್ಗೆ. ಸೊ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್. ಸೊ ಇನ್ನೊಂದು ಫ್ಯೂ ಅವರ್ಸ್ ನಲ್ಲಿ ಒಂದು ಬಿಗ್ ಅಪ್ಡೇಟ್ ಬರುತ್ತೆ. ಸೊ ಪ್ರತಿಯೊಬ್ಬ IPL fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ, ಅಲ್ಲಿ ಮಾತ್ರ ಪ್ರತಿಯೊಂದು each and every update within second post ಮಾಡ್ತಾ ಇದ್ದೀನಿ. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ. ಈಗಲೇ ಹೋಗಿ ಜಾಯ್ನ್ ಆಗಿ, ಒಂದು ಹ್ಯೂಜ್ ಅಪ್ಡೇಟ್ ಬರುತ್ತೆ ಗುರು. ನೆಕ್ಸ್ಟ್ ಅಪ್ಡೇಟ್, if suppose ಈ IPL 2025 restart next ವಾರ ಆದ್ರೆ ಫಾರಿನ್ ಪ್ಲೇಯರ್ಸ್ ಅವೈಲೇಬಲ್ ಇರ್ತಾರ? ಈ ಒಂದು ಕ್ವಶನ್ ಸಾಕಷ್ಟು ಫ್ಯಾನ್ಸ್ ಕೇಳ್ತಾ ಇದ್ದಾರೆ. ಆಕ್ಚುಲಿ ನಮ್ಮ IPL chairman Arun Dhumal ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಹೌದು, ಫಾರಿನ್ ಪ್ಲೇಯರ್ಸ್ ಎಲ್ಲರೂ ತಮ್ಮ ತಮ್ಮ ದೇಶಕ್ಕೆ ವಾಪಸ್ ಹೋಗಿದ್ದಾರೆ. ಸೊ ಹೋಪ್ಫುಲಿ if suppose ಈ IPL 2025 restart ಆದ್ರೆ ಅವರು ಮತ್ತೆ ವಾಪಸ್ ಬರ್ತಾರೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ if suppose ಈ IPL 2025 next ವಾರ ಸ್ಟಾರ್ಟ್ ಆದ್ರೆ ಮಾತ್ರ ಅವರು ಬರುವಂತಹ ಚಾನ್ಸ್ ಇರುತ್ತೆ. ಯಾಕೆಂದ್ರೆ ಸೊ ಮೇ 29ಗೆ ಅಲ್ಲಿ ವೆಸ್ಟ್ ಇಂಡೀಸ್ ವರ್ಸಸ್ ಇಂಗ್ಲೆಂಡ್ ಆ ಒಂದು ಸೀರೀಸ್ ಇದೆ. ಆ ಒಂದು ಸೀರೀಸ್ ನಲ್ಲಿ ಸೊ ಫಿಲ್ ಸಾಲ್ಟು, ಲಿಯಾಮ್ ಲಿವಿಂಗ್ಸ್ಟನ್ ಮತ್ತು ಜಾಕೋಬ್ ಬೆಥೆಲ್ ಆ ಒಂದು ಸ್ಕ್ವಾಡ್ ನಲ್ಲಿ ಸೆಲೆಕ್ಟ್ ಆಗುವಂತಹ ಚಾನ್ಸ್ ಇದೆ. ಸ್ವಲ್ಪ ಡೌಟ್ ಇರುತ್ತೆ, if suppose ಈ IPL 2025 ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಆದ್ರೆ. ಸೊ ಇಮಿಡಿಯೇಟ್ಲಿ ನಮ್ಮ BCCI ಬೇಗನೆ ಸ್ಟಾರ್ಟ್ ಮಾಡಬೇಕು. ಸೊ ಸ್ಟಾರ್ಟ್ ಮಾಡಿದ್ರೆ ಆ ಒಂದು ಡಬಲ್ ಹೆಡರ್ ನೈಟ್ ಅಂದ್ರೆ ಡೆಫಿನೆಟ್ ಆಗಿ ಒಂದು 10 ಡೇಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಆದ್ರೆ ಮೇಜರ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ನಿನ್ನೆ ಇಂಡಿಯಾ ಮತ್ತು ಪಾಕಿಸ್ತಾನ್ ಆ ಒಂದು ಸೀಸ್ ಫೈರ್ ಆಗಿತ್ತು. ಸೊ ಆದ್ರೆ ಪಾಕಿಸ್ತಾನ್ ತಮ್ಮ ಬುದ್ಧಿ ಇನ್ನೂ ಬಿಟ್ಟಿಲ್ಲ. ಆ ಒಂದು ಸೀಸ್ ಫೈರ್ ನ ಉಲ್ಲಂಘನೆ ಮಾಡಿದರೆ, ಮತ್ತೆ ಯುದ್ಧವನ್ನು ಸ್ಟಾರ್ಟ್ ಮಾಡಿದರೆ, ಸೊ ಆ ಒಂದು ಪ್ರಾಬ್ಲಮ್ ಮತ್ತೆ ಇವತ್ತಿನ ಮೀಟಿಂಗ್ ಅಲ್ಲಿ ಸ್ವಲ್ಪ ಹೊಡೆತ ಬೀಳುತ್ತೆ. ಸೊ ಇವತ್ತು ಮೀಟಿಂಗ್ ಅಲ್ಲಿ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗುತ್ತೆ IPL 2025 restart ಬಗ್ಗೆ. ನಮ್ಮ IPL chairman ಆಗಲಿ, ಸೊ IPL officials ಎಲ್ಲ ಗೌರ್ಮೆಂಟ್ ಜೊತೆ ಡಿಸ್ಕಸ್ ಮಾಡ್ತಾರೆ. ಆದ್ರೆ ಮತ್ತೆ ಈಗ ಯುದ್ಧ ಸ್ಟಾರ್ಟ್ ಆಗಿದ್ರೆ ಡೆಫಿನೆಟ್ ಆಗಿ ಗೌರ್ಮೆಂಟ್ ಅದಕ್ಕೆ ಅವಕಾಶ ಮಾಡಿ ಕೊಡ್ತಾರ ಅಥವಾ ಇಲ್ಲ ಅಂತೇಳಿ ಇನ್ನೊಂದು ಕೆಲವೇ ಗಂಟೆಗಳಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. ಸೊ ಪ್ರತಿಯೊಬ್ಬ IPL fans ಈಗಲೇ ಹೋಗಿ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ, ಅಲ್ಲಿ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡಿ. ಸೊ ಇದು ಗುರು ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಡೌಟ್ ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗೆ ನಾನು ಆನ್ಸರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ. ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.